ನಮಸ್ಕಾರ. Pubba Nakshatra. ಪುಬ್ಬ ನಕ್ಷತ್ರ ಅಂದರೆ ಪೂರ್ವ ಫಾಲ್ಗುಣಿ ಅಂತ ಪೂರ್ಣವಾದಂಥ ಹೆಸರು. ಸಾಮಾನ್ಯವಾಗಿ ಎಲ್ಲ ಶಾರ್ಟ್ ಮಾಡಿ ಶಾರ್ಟ್ ಮಾಡಿ ಹೆಸರು ಕರೆಯೋ ಥರ ಇದನ್ನು ಪುಬ್ಬ ನಕ್ಷತ್ರ ಅಂತ ಮಾಡಿದ್ರು. ಸಿಂಹರಾಶಿಯಲ್ಲಿ ಬರುವಂತಹ ಪುಬ್ಬ ನಕ್ಷತ್ರಕ್ಕೆ 4 ಪಾದಗಳಿದೆ. ಸಾಮಾನ್ಯವಾಗಿ ಹೆಸರು ಕೇಳ್ತಾರೆ, ಮಗು ಹುಟ್ಟಿದಾಗ ಏನು ಹೆಸರು ಇಡೋದು ಸ್ವಾಮಿ, ನಕ್ಷತ್ರದ ಹೆಸರು ಏನು ಇಡೋದು ಅಂತ ಕೇಳ್ತಾರೆ. ಈ ಪುಬ್ಬ ನಕ್ಷತ್ರಕ್ಕೆ ಮೋ ಟಾ ಟಿ ಟು ಅಂತ ಅಕ್ಷರ ಬರುತ್ತೆ. ಸಾಮಾನ್ಯವಾಗಿ ನೋಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಮೋನಲ್ಲಿ ಬೇಕಾದ್ರೆ ಹೆಸರುಗಳಿದೆ. ಮೋಹನ್ ಇದೆ, ಮೋಹಿತ ಇದೆ, ಮೋಕ್ಷಿತ್ ಇದೆ, ಮೋಹಿನಿ ಇದೆ. ಆದರೆ ಟಾ ಟಿ ಟು ಅಕ್ಷರಗಳಿಗೆ ಹೆಸರು ಬರೋದಿಲ್ಲ. ಅವಾಗ ಏನು ಮಾಡ್ತಾರೆ ಅಂದರೆ, ಈ 4 ಪಾದಗಳಿಗೂ ಸೇರಿ ಮಕಾರದಲ್ಲೇ ಇಟ್ಬಿಡ್ತಾರೆ ಹೆಸರು. ಮುಖಾರ ಅಥವಾ ಮಕಾರದಲ್ಲೇ ಹೆಸರು ಇಡ್ತಾರೆ. ಪೂರ್ವಫಾಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದವರು ಒಂದ್ಸಲ ಟಫ್ ಗೈ ಅಂತಾರಲ್ಲ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಸ್ವಲ್ಪ ಗಟ್ಟಿಗರೇನೆ ಎಲ್ಲ ವಿಷಯದಲ್ಲೂ ಕೂಡ. ಏನೇ ಒಂದು ವಿಚಾರವನ್ನು ಕೂಡ ನೋಡಿದ ತಕ್ಷಣ ತಿಳ್ಕೊಳ್ಳೋ ಅಂತಹ ಗುಣ ಅವರಲ್ಲಿರುತ್ತೆ. ವಿದ್ಯಾಭ್ಯಾಸ ಭಾಳ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಒಂಥರ ತೆರೆದ ಮನೋಭಾವ ಇರುತ್ತೆ. ಅವ್ರೇನು ಹೇಳ್ತಾರೆ ನೋಡೋಣ, ಅವ್ರೇನು ಹೇಳ್ತಾರೆ ಕೇಳೋಣ. ಕೆಲವರಿಗೆ ಮಾತಾಡೋಕ್ಕೆ ಮುಂಚೆನೇ ಮಾತಾಡ್ಬಿಡ್ತಾರೆ, ಇವ್ರು ಹಂಗಲ್ಲ, ಏನು ಹೇಳ್ತಾರೆ ಕೇಳ್ಕೊಂಡು ಮಾತಾಡೋಣ ಅನ್ನೋ ಒಂದು ಸ್ವಭಾವ ಅವರಲ್ಲಿರುತ್ತೆ. ನೋಡೋಕ್ಕೂ ಭಾಳ ಚೆನ್ನಾಗಿ ಅಂದಚಂದವಾಗಿರ್ತಾರೆ. ಒಂಥರ ಬೋಲ್ಡ್ ಲುಕ್ ಅಂತೀವಲ್ಲ, ಆ ಥರ ಇರುತ್ತೆ. ಲಕ್ಕು ಕೂಡ ಭಾಳ ಚೆನ್ನಾಗಿರುತ್ತೆ ಅವರಲ್ಲಿ. ಸ್ವಲ್ಪ ಸೋಮಾರಿತನ ಚಿಕ್ಕ ವಯಸ್ಸಲ್ಲಿ ಹೆಚ್ಚಾಗಿರುತ್ತೆ. ನಾವು ಈ ನಕ್ಷತ್ರಗಳ ಬಗ್ಗೆ ಹೇಳಿದಾಗ ಇದೆಲ್ಲ ಒಂದು ಸ್ವಾಭಾವಿಕ ಗುಣ. ಆದರೆ ಇದು ಪರಿಪೂರ್ಣವಾಗಿ ನಿಮ್ಗೆ ಹೊಂದುತ್ತಾ, ಇದನ್ನ ಇಟ್ಕೊಂಡು ನೀವೇನಾದ್ರು ಮಾಡ್ಬೋದಾ ಅಂದರೆ ನಿಮ್ಮ ಜಾತಕವನ್ನು ನೋಡಬೇಕಾಗತ್ತೆ. ನಿಮ್ಮ ಜಾತಕದಲ್ಲಿ ನೀವು ಯಾವ ರಾಶಿಯಲ್ಲಿ ಹುಟ್ಟಿದ್ದೀರಾ, ರಾಶಿ ಇವಾಗ ಗೊತ್ತಾಗಿದೆ, ಯಾವ ಲಗ್ನದಲ್ಲಿ ಹುಟ್ಟಿದ್ದೀರಾ, ಆ ಲಗ್ನಕ್ಕೆ ಅನುಗುಣವಾಗಿ ದಶಾಭುಕ್ತಿಗಳಿಗೆ ಅನುಗುಣವಾಗಿ ಫಲಗಳು ಸಿಗುತ್ತೆ. ಆದರೆ ಇದೊಂಥರ ರಾ ಮೆಟೀರಿಯಲ್ ಇದ್ದಂಗೆ, ಇದು ಫಿನಿಶ್ಡ್ ಪ್ರಾಡಕ್ಟ್ ಆಗುತ್ತಾ ಇಲ್ವಾ ಅನ್ನೋದು ಜಾತಕದ ಮೇಲೇ ಅವಲಂಬಿಸಿದೆ. ಆದುದರಿಂದ ಈ ನಕ್ಷತ್ರ ಗುಣಗಳನ್ನು ತಿಳ್ಕೊಂಡು ಒಳ್ಳೆಯದಿದ್ದರೆ ಸಂತೋಷ ಪಡಿ, ಬೇಡದೇ ಇರೋದಿದ್ದರೆ ಅದನ್ನು ಬಿಡೋದಕ್ಕೆ ಪ್ರಯತ್ನ ಪಡಿ. ಆದರೂ ಕೂಡ ನಿಮ್ಮ ಭವಿಷ್ಯ ಹೇಗಿರುತ್ತೆ ಅನ್ನೋದಕ್ಕೆ ಎರಡು ಕೆಲಸ ಮಾಡ್ಬೋದು. ಒಂದು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಂತರ ನಿಮಗಾದರೆ ಯಾವಾಗಾರ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದು ಕುಲಂಕುಷವಾಗಿ ಕೂತ್ಕೊಂಡು ಏನು ಎತ್ತ ಅನ್ನೋದನ್ನು ಕೇಳಿಸ್ಕೊಳ್ಳಿ. ಈಗ ಮತ್ತೆ ಪುಬ್ಬ ನಕ್ಷತ್ರಕ್ಕೆ ಬರೋಣ. ಭಾಳ ಚೆನ್ನಾಗಿ ಮಾತಾಡ್ತಾರೆ ಇವರು. ಸಮಾಧಾನವಾಗಿ ಎಷ್ಟು ಮಾತಾಡ್ತಾರೋ ಅಷ್ಟೇ ಕೋಪವಾಗೂ ಮಾತಾಡ್ತಾರೆ. ಸ್ವಲ್ಪ ಅತಿವೃಷ್ಟಿ ಅನಾವೃಷ್ಟಿ ಇವರಲ್ಲಿ ಇರುತ್ತೆ. ಸ್ವಲ್ಪ ಮೂಗು ಒಳಗೆ ಹೋದಂಗಿರುತ್ತೆ. ಕೆಲವು ಮಕಾ ನಕ್ಷತ್ರದವ್ರಿಗೆ ಮೂಗು ಎತ್ತರವಾಗಿದ್ದರೆ ಇವರಿಗೆ ಸ್ವಲ್ಪ ಒಳಗೋದಂಗಿರುತ್ತೆ.
ನೋಡೋಕ್ಕೆ ಒಂಥರ ಆ್ಯಕ್ಟಿವ್ ಪರ್ಸನಾಲಿಟಿ ಆಗಿರ್ತಾರೆ. ಚಿಕ್ಕ ವಯಸ್ಸಲ್ಲಿ 12-13 ವಯಸ್ಸುವರೆಗೂ ಸ್ವಲ್ಪ ಡಲ್ ಆಗಿದ್ರು ಕೂಡ ಅದರ ನಂತರ ಹೆಣ್ಮಕ್ಳು ದೊಡ್ಡವರಾದ ಮೇಲೆ, ಗಂಡ್ಮಕ್ಳು 12-13 ವಯಸ್ಸಾದಮೇಲೆ ಚುರುಕಾಗಿರ್ತಾರೆ. ಸ್ಪೋರ್ಟ್ಸ್ ಫೀಲ್ಡಲ್ಲಿ ಇಷ್ಟಪಡ್ತಾರೆ. ಡ್ಯಾನ್ಸು, ಸಂಗೀತ ಇದರಲ್ಲೆಲ್ಲ ಕೂಡ ಅವ್ರಿಗೆ ಬಹಳ ಆಸಕ್ತಿ ಇರುತ್ತೆ. ಅವರಿಗೆ ಭಾಳ ಫುಲ್ಲಾಗಿ ಫ್ರೀಡಮ್ ಬೇಕು, ಯಾರು ಏನು ಕೇಳಬಾರ್ದು, ಕೇಳಿಬಿಟ್ರೆ ಕೋಪ ಬಂದ್ಬಿಡುತ್ತೆ. ಫ್ರೀಡಮ್ ಫ್ರೀಡಮ್ ಅಂತ ಹೇಳ್ತಾರೆ, ಅಂದರೆ ಸ್ವತಂತ್ರವಾಗಿರಬೇಕು ಅಂತ ಇಷ್ಟಪಡ್ತಾರೆ. ಪಾಪ್ಯುಲರ್ ಆಗಿರ್ತಾರೆ, ವಯಸ್ಸಾಗ್ತಾ ಆಗ್ತಾ ಪಾಪ್ಯುಲರ್ ಆಗ್ತಾರೆ. ಯಾರೇ ಡಿಸ್ಟರ್ಬ್ ಮಾಡಬಾರ್ದು ಅವ್ರನ್ನ ಅಂತ ಒಂದು ಭಾವನೆ ಇರುತ್ತೆ. ಯಾಕೆ ನೀವು ನನ್ನ ಡಿಸ್ಟರ್ಬ್ ಮಾಡ್ತೀರಾ, ಎರಡು ಸಲ ಏನಾದ್ರು ಊಟ ಮಾಡೋಂದ್ರೆ ಯಾಕೆ ಡಿಸ್ಟರ್ಬ್ ಮಾಡ್ತೀಯಾ ಅಂತ ಅಮ್ಮನ್ನೇ ಕೇಳುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮುಂದಾಲೋಚನೆ ಇರುತ್ತೆ, ಇಂಟ್ಯೂಷನ್ ಕೂಡ ಇರುತ್ತೆ. ಇದನ್ನ ಹಿಂಗೆ ಮಾಡ್ಬೋದು, ಅದನ್ನು ಹಂಗೆ ಮಾಡ್ಬೋದು ಅನ್ನೋ ಒಂದು ಯೋಚಿಸುವ ಗುಣ ಅವರಲ್ಲಿರುತ್ತೆ. ತಮಗೆ ಬೇಕು ಅಂದರೆ ಭಾಳ ಸುಂದರವಾಗಿ ಸಿಹಿಯಾಗಿ ಮಾತಾಡಿ ಕೆಲಸಗಳನ್ನು ಮಾಡಿಕೊಳ್ಳುವಂತಹ ಸ್ವಭಾವ ಇರುತ್ತೆ. ಭಾಳ ಓಡಾಡೋಕ್ಕೆ ಇಷ್ಟಪಡ್ತಾರೆ. ಟ್ರಾವೆಲಿಂಗ್ ಅಂತ ಹೇಳ್ತೀವಲ್ಲ, ಊರೂರೇ ಸುತ್ತೋದಕ್ಕೆ ಕೂಡ ಒಂದೇ ಕಡೆ ಇರೋಕ್ಕೆ ಇಷ್ಟ ಇಲ್ಲ, ಊರೂರೇ ನೋಡೋದಕ್ಕೆ. ಅಂದರೆ ಆಡಂಬರ, ಒಳ್ಳೆ ಬಟ್ಟೆಗಳು, ಬ್ರ್ಯಾಂಡೆಡ್ ಬಟ್ಟೆ ಇದೆಲ್ಲ ಹಾಕ್ಕೊಳ್ಳೋಕೆ ಇಷ್ಟಪಡ್ತಾರೆ. ವಿದ್ಯಾಭ್ಯಾಸ ತೊಗೊಂಡ್ರೆ ಚಿಕ್ಕ ವಯಸ್ಸಲ್ಲಿ ಸ್ವಲ್ಪ ಅವರವರ ಜಾತಕಕ್ಕೆ, ಲಗ್ನಕ್ಕೆ ಸರಿ ಹೋದಂತೆ ಕೆಲವರು ಇಂಜಿನಿಯರಿಂಗ್ ಓದುವಂತಹ ಸಾಧ್ಯತೆ, ಆರ್ಕಿಟೆಕ್ಚರ್ ಓದುವಂತಹ ಸಾಧ್ಯತೆ, ಕ್ರಿಯೇಟಿವ್ ಫೀಲ್ಡು, ಸಂಗೀತ, ಡ್ರಾಮಾ, ಸಿನಿಮಾ, ಮೀಡಿಯಾ, ಲಾ ಎಲ್ಲ ಕೂಡ ಬರುವಂಥ ಸಾಧ್ಯತೆ ಇದೆ. ಆದರೆ ಅದಕ್ಕೆ ಬೇಕಾದಂತಹ ಬುದ್ಧಿವಂತಿಕೆ ಇವರಲ್ಲಿ ಇರುತ್ತೆ. ಮ್ಯಾನೇಜ್ಮೆಂಟ್ ಕೂಡ ಮಾಡ್ತಾರೆ. ಅಂದರೆ ಆ್ಯಂಬಿಷಿಯಸ್, ನಾನು ಇದನ್ನು ಸಾಧಿಸಬೇಕು ಅನ್ನೋದಿರುತ್ತೆ. ಆದರೆ ಆ್ಯಂಬಿಷನ್ನು ಮತ್ತು ಹಾರ್ಡ್ ವರ್ಕು ಎರಡೂ ಒಟ್ಟಿಗಿರಬೇಕು. ಶ್ರಮ ಪಡುವಂತಹ ಗುಣ ಇರಬೇಕು. ಆದರೆ ಕೆಲವೊಮ್ಮೆ ಅತಿವೃಷ್ಟಿ ಅನಾವೃಷ್ಟಿ ಬೇಕು ಅಂದರೆ ಊಟ ತಿಂಡಿ ಇಲ್ಲದೆ ಮಾಡಿಬಿಡೋದಿಲ್ಲ, ಇಲ್ಲಾಂದರೆ ಹಾಗೇ ಕೂತ್ಕೊಂಡಿರೋದು. ಅದನ್ನು ಬಿಟ್ಟು ಹೊರಗೆ ಬಂದರೆ ಸಾಧನೆ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಮನೆ ಸಾಮಾನ್ಯವಾಗಿ ಇವರಿಗೆ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಚೆನ್ನಾಗಿರ್ತಾರೆ, ಆಸ್ತಿ ಪಾಸ್ತಿ ಮಾಡಿರ್ತಾರೆ, ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ, ವಾಹನ ಸೌಲಭ್ಯಗಳು ಎಲ್ಲ ಕೊಟ್ಟಿರ್ತಾರೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಉತ್ತಮವಾದ ಜೀವನವನ್ನು ಬದುಕೋದಕ್ಕೆ ಎಲ್ಲ ಸಾಧ್ಯತೆ, ಯೋಗ ಇರುತ್ತೆ. ಸ್ವಲ್ಪ ಯೋಗ್ಯತೆ ಬಂದರೆ ವಿಶೇಷವಾಗಿರುತ್ತೆ. ಸಾಮಾನ್ಯವಾಗಿ ಚಿಕ್ಕ ವಯಸ್ಸಲ್ಲಿ ಕೆಲವರೆಲ್ಲ ಹಾಸ್ಟೆಲಲ್ಲಿ ಸೇರಿಸ್ಬಿಡುವಂತಹ ಸಾಧ್ಯತೆ ಇದೆ. ಭಾಳ ಬುದ್ಧಿವಂತ ಆದರೆ ಓದ್ತಾ ಇಲ್ಲ, ಭಾಳ ಬುದ್ಧಿವಂತ ಆದರೆ ಸೋಮಾರಿ, ಈ ರೀತಿ ಬಂದಾಗ ಕೆಲವು ಸಣ್ಣ ಮಕ್ಕಳು 18-20 ವಯಸ್ಸೊಳಗಡೆ ಹಾಸ್ಟೆಲ್ ಸೇರಿ ಓದುವಂತಹ ಸಾಧ್ಯತೆ ಕೂಡ ಇರುತ್ತೆ. ಆರೋಗ್ಯದ ವಿಚಾರ ಬಂದಾಗ ಹೊಟ್ಟೆ ನೋವು ಸಂಬಂಧಪಟ್ಟಂತಹ ವಿಚಾರ ಗಮನಕ್ಕೆ ತಗೋಬೇಕು. ಹಲ್ಲುಗಳ ತೊಂದರೆ ಬರುವಂತಹ ಸಾಧ್ಯತೆ ಇದೆ, ತಲೆನೋವು ಬರುವಂತಹ ಸಾಧ್ಯತೆ ಇದೆ. ಇದನ್ನೆಲ್ಲ ಸ್ವಲ್ಪ ಹೊಟ್ಟೆ ಟೈಮ್ ಸರಿಯಾಗಿ ಊಟ ಮಾಡಬೇಕು, ಖಾರವನ್ನು ಸ್ವಲ್ಪ ಕಮ್ಮಿ ಮಾಡಬೇಕು, ಆಯಿಲಿ ಸ್ಪೈಸಿ ಫುಡ್ ಕಮ್ಮಿ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರುತ್ತೆ.
ಸಾಮಾನ್ಯವಾಗಿ ಗಂಡು ಮಕ್ಕಳಿಗೇನು Pubba Nakshatra ಗುಣಗಳಿರುತ್ತೋ ಅದೇ ರೀತಿ ಹೆಣ್ಣು ಮಕ್ಕಳಿಗಿದ್ದರೂ ಕೂಡ ಇನ್ನು ಸ್ವಲ್ಪ ವ್ಯತ್ಯಾಸವಾಗಿರುವಂತಹ ಸಾಧ್ಯತೆಗಳಿದೆ. ಒಳ್ಳೆ ಹೇರ್ ಸ್ಟೈಲ್ ಇರುತ್ತೆ ಹೆಣ್ಮಕ್ಳಿಗೆ, ಭಾಳ ಗುಂಗುರು ಕೂದಲಿರುತ್ತೆ. ಮಕ ನಕ್ಷತ್ರದವ್ರಿಗೆ ಸ್ವಲ್ಪ ಫೋಲ್ಡಬಲ್ ಕೂದಲಿದ್ದರೆ ಇವರಿಗೆ ಹೆಚ್ಚಿನ ಗುಂಗುರು ಕೂದಲಿರುವಂಥ ಸಾಧ್ಯತೆ. ಎಲ್ಲೋದ್ರೂ ಗೆಲ್ಲಬೇಕು ಅನ್ನೋ ಒಂದು ಆಸೆ ಇರ್ತಕ್ಕಂಥವ್ರು. ಇನ್ನು ಕೆಲವರು ಗಾಸಿಪ್ ಅಂತಾರಲ್ಲ, ಏನೋ ಬೇಡ ಇರ್ತಕ್ಕಂಥ ಮಾತು ಅವ್ರು ಇವ್ರ ಬಗ್ಗೆ ಅಂಟಿಸ್ಕೊಟ್ಬಿಡೋದು, ಈ ಲೋಕಲ್ ಭಾಷೆಯಲ್ಲಿ ಪಿನ್ ಇಟ್ಬಿಟ್ರು ಅಂತಾರೆ, ಆ ರೀತಿ ಒಬ್ಬರೊಬ್ಬರು ಹೇಳಿಟ್ಬಿಡೋದು, ಇದೆಲ್ಲ ಇವರಲ್ಲಿ ಸ್ವಲ್ಪ ಸಮಯಕ್ಕೆ ತಕ್ಕಂತೆ ಅದನ್ನು ಮಾಡಿಬಿಡ್ತಾರೆ. ಭಾಗ್ಯವಂತರು, ಮದುವೆ ಆದಮೇಲಂತೂ ಬಹಳ ಚೆನ್ನಾಗಿರ್ತಾರೆ. ವ್ಯವಹಾರ ಹೆಂಗೆ ಮಾಡೋದು, ಭಾಳ ಜನ ಚೀಟಿ ನಡೆಸೋರು, ಫೈನಾನ್ಸ್ ಕೊಡೋರು, ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕಿರೋರು, ಪುಬ್ಬ ನಕ್ಷತ್ರದವರು ಭಾಳ ಜನ ಲಾಭಕರವಾಗಿದ್ದಾರೆ. ಸ್ವಲ್ಪ ಹಠದ ಸ್ವಭಾವ ಹೆಚ್ಚಾಗಿರುತ್ತೆ. ಮದುವೆ ಆದಮೇಲೆ ಹಠದ ಸ್ವಭಾವ ಹೆಚ್ಚಾಗಿರುತ್ತೆ. ಅದನ್ನು ಸ್ವಲ್ಪ ಎಷ್ಟೇ ಲಕ್ಕಿ ಇವರು ಭಾಳ ಲಕ್ಕಿ ಆದರೂ ಕೂಡ ಹಠದ ಸ್ವಭಾವ ಇರುತ್ತೆ. ಆ ಹಠದ ಸ್ವಭಾವವನ್ನು ಸರಿಯಾದ ಸಮಯದಲ್ಲಿ ಬಿಟ್ಕೊಟ್ರೆ ಇನ್ನಷ್ಟು ಹೆಚ್ಚಿನ ಗೆಲುವುಗಳನ್ನು ಜೀವನದಲ್ಲಿ ನೋಡ್ತಾರೆ. ವಿದ್ಯಾಭ್ಯಾಸಕ್ಕೆ ಬಂದಾಗ management, administration, beauty parlour, architect, cinema ನಟರು, ಸಂಗೀತಗಾರರು, ಬಟ್ಟೆ ಅಂಗಡಿ ಇಟ್ಟಿರ್ತಕ್ಕಂಥವ್ರು, ಇದೆಲ್ಲ ಒಂಥರ ನಾಜೂಕಾಗಿರ್ತಕ್ಕಂಥ ಕೆಲಸಗಳೇನಿರುತ್ತೆ ಅವೆಲ್ಲ ಬಹಳ ವಿಶೇಷವಾಗಿ ಕೆಲವರು IAS IPS officer ಕೂಡ ಇದ್ದಾರೆ. ವಿಜ್ಞಾನದಲ್ಲಿ, ಮ್ಯಾಥಮೆಟಿಕ್ಸಲ್ಲಿ ಬಹಳ ಪ್ರವೀಣತೆ ಇರುತ್ತೆ. ಇವರೊಂಥರ ಇಂಟ್ರೋವರ್ಟು ಅಲ್ಲ, ಎಕ್ಸ್ಟ್ರೋವರ್ಟು ಅಲ್ಲ, ಮೀಡಿಯಾಕರ್. ಒಂದು ಸ್ವಲ್ಪ ಕೆಲವು ವಿಚಾರಗಳಲ್ಲಿ ಎಲ್ಲರ ಹತ್ರ ಮಾತಾಡ್ಸ್ಕೊಂಡು ಲವಲವಿಕೆಯಿಂದ ಇರ್ತಾರೆ. ಕೆಲವು ಸಮಯದಲ್ಲಿ ಒಬ್ಬೊಂಟಿಗರಾಗಿದ್ದು ಮೂಡಿಯಾಗಿ ಕೂಡ ಇರ್ತಾರೆ. ಆದರೆ ಸಮಯಕ್ಕೆ ತಕ್ಕಂತೆ ತಮ್ಮ ಗುಣವನ್ನು ಸರಿಯಾದ ಉಪಯೋಗ ಮಾಡಿಕೊಂಡ್ರೆ ಹೆಚ್ಚಿನ ಲಾಭ, ಹೆಚ್ಚಿನ ಮನಃಶಾಂತಿ ಪಡಿಬೋದು. ಆರೋಗ್ಯಕ್ಕೆ ಬಂದಾಗ ಈ ಹಾರ್ಮೋನಲ್ ಪ್ರಾಬ್ಲಮ್ಸ್ ಅಂತೀವಿ. ಚಿಕ್ಕ ವಯಸ್ಸಲ್ಲಿ ಹೆಚ್ಚಿನ ಹೊಟ್ಟೆ ಸಂಬಂಧಪಟ್ಟಂತಹ, ಗರ್ಭಕೋಶ ಸಂಬಂಧಪಟ್ಟಂಥ ತೊಂದರೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಆಸ್ತಮಾ, ಸ್ಕಿನ್ನು ಇದೆಲ್ಲ ಕೂಡ ಬರುತ್ತೆ. ಈಗ ಒಟ್ಟುಮತ್ತಾಗಿ ಒಂದು ಮಗು ಹುಟ್ಟಿತು, 10 ವಯಸ್ಸುವರೆಗೂ Pubba Nakshatra ಇದೆ ಅಂತಂದರೆ ಶುಕ್ರದಶೆ ಇರುತ್ತೆ. ಆ ಶುಕ್ರದಶೆಯಲ್ಲಿ ಇರ್ತಕ್ಕಂಥ ಮಗು ಲವಲವಿಕೆಯಿಂದ ಇರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ, ಫೋಟೋಜೆನಿಕ್ ಫೇಸ್ ಇರುತ್ತೆ, ಚೆನ್ನಾಗಿ ಊಟ ಮಾಡುತ್ತೆ, ಸ್ವಲ್ಪ ಕೋಪ ಹೆಚ್ಚಾಗಿರುತ್ತೆ, ಹಠ ಜಾಸ್ತಿ ಮಾಡುತ್ತೆ. 10ರಿಂದ 20 ಇರ್ತಕ್ಕಂಥವರು ಬುದ್ಧಿವಂತರಾಗಿರ್ತಾರೆ, ಸೋಮಾರಿಗಳಾಗಿರ್ತಾರೆ, ಬಾತ್ರೂಮ್ ಟಾಯ್ಲೆಟಲ್ಲಿ ಭಾಳ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾರೆ, ಕನ್ನಡಿ ಮುಂದೆ ಯಾವಾಗಲೂ ನಿಂತಿರ್ತಾರೆ, ಸಿನಿಮಾ ಅದು ಇದು ಎಲ್ಲ ನೋಡೋದಕ್ಕೆ ಇಷ್ಟಪಡ್ತಾರೆ, ಅಂಬಿಷನ್ ಭಾಳ ಇರುತ್ತೆ, ಒಳ್ಳೊಳ್ಳೆ ಬಟ್ಟೆ ಹಾಕಬೇಕು ಅಂತಿರ್ತಾರೆ. 30 ವಯಸ್ಸಿಂದ 40 ವಯಸ್ಸವರಿಗೆ ಮಖ ನಕ್ಷತ್ರದಲ್ಲಿ, ಪುಬ್ಬ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ 30ರಿಂದ 40 ವಯಸ್ಸು ಇರ್ತಕ್ಕಂಥವ್ರಿಗೆ ಆ ವಯಸ್ಸಿನಲ್ಲಿ ಚಂದ್ರದಶೆ, ಕುಜದಶೆ ಇರುತ್ತೆ. ಹಿಂದೆ ಒಳ್ಳೆ ಮದುವೆ ಆಗಿರುತ್ತೆ, ಮನೆ ಕಟ್ಟಿಸ್ತಾರೆ, ಪ್ರಾಪರ್ಟಿ ತೊಗೊಳ್ತಾರೆ. ಸ್ವಲ್ಪ ಉಷ್ಣ ಸಂಬಂಧಪಟ್ಟಂತಹ ಆರೋಗ್ಯ ತೊಂದರೆಗಳು ಬರುವಂತಹ ಸಾಧ್ಯತೆಯನ್ನು ಸರಿಯಾಗಿ ನೋಡ್ಕೋಬೇಕಾಗುತ್ತೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಬರುವಂತಹ ಸಾಧ್ಯತೆ ಇರುತ್ತೆ. 40ರಿಂದ 50 ಮಕ್ಕಳಿಂದ ಸಂತೋಷ, ಸುಖ ಸಿಗುತ್ತೆ. 60 ವಯಸ್ಸು ಮೇಲಾದವರಿಗೆ ರಾಹುದಶೆ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಹೆಚ್ಚು ಕಡಿಮೆ ಆಗೋದು, ಕೋರ್ಟು ಕಚೇರಿ ವಿಚಾರಗಳಲ್ಲಿ ತಲೆ ಕೆಡಿಸ್ಕೊಳ್ಳೋದು, ಬಂಧು ಬಳಗದ ಹತ್ರ ಸ್ವಲ್ಪ ಮನಸ್ಸು ತೊಂದರೆ ತಗೊಂಡು ಜಗಳಗಳಾಗಿ ಇದೆಲ್ಲ ಬರೋದೆಲ್ಲ ಇರುತ್ತೆ. ಒಟ್ಟು ಮೊತ್ತಲ್ಲಿ ಪುಬ್ಬ ನಕ್ಷತ್ರದವರು, ಸಿಂಹರಾಶಿಯವರು ಲಕ್ಕಿ ಪೀಪಲ್. ಸ್ವಲ್ಪ ಕೋಪವನ್ನು ಕಮ್ಮಿ ಮಾಡಿಕೊಂಡು, ಸ್ವಲ್ಪ ಸೋಮಾರಿತನವನ್ನು ಕಮ್ಮಿ ಮಾಡಿಕೊಂಡ್ರೆ ವಿಶೇಷವಾದ ಫಲಿತಾಂಶಗಳು ಅವರ ಜೀವನದಲ್ಲಿ ಸಿಗುತ್ತೆ. ಪುಬ್ಬ ನಕ್ಷತ್ರದವರು ರಂಗನಾಥ ಸ್ವಾಮಿ ದರ್ಶನ ಮಾಡಿ ಅಥವಾ ರಂಗ ಅಷ್ಟಕ ಅಂತ ಬರುತ್ತೆ, ಅದನ್ನು ಕೇಳಿಸ್ಕೊಳ್ಳಿ, ವಿಶೇಷವಾದಂಥ ಫಲಗಳು ನಿಮಗೆ ಸಿಗುತ್ತೆ. ಪುಬ್ಬ ನಕ್ಷತ್ರ ಒಂದನೇ ಪಾದದಲ್ಲಿ ಹುಟ್ಟಿದವರು ಸ್ವಲ್ಪ ರಿಸ್ಕ್ ತಗೊಳ್ತಾರೆ. ಏನೇ ಮಾಡೋಕ್ಕೋದ್ರೂ ನಾನು ಮಾಡ್ತೀನಿ, ಕೆಲವು ಸಮಯ ಹೇಳ್ತೀವಿ ಆಳ ಗೊತ್ತಿಲ್ಲದೆ ದುಮ್ಮುಕ್ ಬಿಡ್ತಾರೆ ಅಂತೇಳಿ. ವ್ಯಾಪಾರದಲ್ಲಾಗಲಿ ವ್ಯವಹಾರದಲ್ಲಾಗಲಿ ಸ್ವಲ್ಪ ಚುರುಕಂತ ಟಕ್ಕಂತ ತೀರ್ಮಾನ ತಗೊಂಡು ತೊಂದರೆಗೊಳಪಡುವಂತಹ ಚಾನ್ಸಸ್ ಇದೆ. ಗುಡ್, ಭಾಳ ಒಳ್ಳೆಯವರು. ಕೋಪಿಷ್ಠರಾದರೂ ಕೂಡ ಕೋಪ ಇರೋ ಕಡೆ ಗುಣ ಇರುತ್ತೆ ಅಂತಾರಲ್ಲ, ಅದಕ್ಕೆ ಭಾಳ ಉದಾಹರಣೆ ಪುಬ್ಬ ನಕ್ಷತ್ರ ಒಂದನೇ ಪಾದದವರು. ವ್ಯಾಪಾರದಲ್ಲಿ ಬಹಳ ವಿಶೇಷವಾದಂತಹ ಆಸಕ್ತಿ ಇರುತ್ತೆ, ಚೆನ್ನಾಗಿ ವ್ಯಾಪಾರ ಮಾಡ್ತಾರೆ. ಕೆಲವೊಮ್ಮೆ ಹೆಣ್ಮಕ್ಳು ಗಂಡ್ಮಕ್ಳನ್ನ ಇಷ್ಟಪಡಲ್ಲ, ಗಂಡ್ಮಕ್ಳು ಹೆಣ್ಮಕ್ಳನ್ನ ಇಷ್ಟಪಡಲ್ಲ. ಅದನ್ನೆಲ್ಲ ಬಿಟ್ಟು ಎಲ್ಲರೂ ಒಂದೇ, ಎಲ್ಲರೂ ದೇವರ ಆಶೀರ್ವಾದ ಪಡೆದವರು ಅನ್ನೋ ಒಂದು ಭಾವನೆ ಇದ್ದರೆ ಇನ್ನೂ ಹೆಚ್ಚಿನ ಸೌಲಭ್ಯಗಳು, ಸೌಕರ್ಯಗಳು ಜೀವನದಲ್ಲಿ ಸಿಗುತ್ತೆ. ಪುಬ್ಬ ನಕ್ಷತ್ರ ಎರಡನೇ ಪಾದದವರು ಸಾಮಾನ್ಯವಾಗಿ ವ್ಯವಸಾಯ ಮಾಡೋಕ್ಕೆ ಇಷ್ಟಪಡ್ತಾರೆ, ಮನೆತನನ ಭಾಳ ಇಷ್ಟಪಡ್ತಾರೆ, ಭಾಳ ಎಲ್ರಿಗೂ ಹೆಲ್ಪ್ ಮಾಡಬೇಕು ಅಂತ ಒಂದು ಗುಣ ಅವರಲ್ಲಿ ಹೆಚ್ಚಾಗಿರುತ್ತೆ. ಅಷ್ಟು ಪಾಪ್ಯುಲರ್ ಆಗಿರಲ್ಲ, ಪ್ರತಿಭಾವಂತರಾಗಿರಲ್ಲ, ಆದರೆ ಎಲ್ಲ ಸಾಧನೆಗಳನ್ನು ಮನೆಯಲ್ಲಿ ಮಾಡಿರ್ತಾರೆ, ಜವಾಬ್ದಾರಿ ತೊಗೊಂಡಿರ್ತಾರೆ. ಅಲ್ಲಿನ ಪ್ರಾಬ್ಲಮ್ ಹೆಚ್ಚು ಬರುವ ಸಾಧ್ಯತೆ ಇರೋದ್ರಿಂದ ಚಿಕ್ಕ ವಯಸ್ಸಿಂದ ಅದನ್ನು ನೋಡ್ಕೋಬೇಕು. ಪುಬ್ಬ ನಕ್ಷತ್ರ ಮೂರನೇ ಪಾದದವರು ಹೆಮ್ಮೆ ಪಡ್ತಕ್ಕಂಥವ್ರು, ತಾವು ಮಾಡಿದಂಥ ಕೆಲಸಗಳ ಬಗ್ಗೆ ಎಲ್ಲರಿಗೂ ಹೇಳಿ ತೋರ್ಸಕ್ಕಂಥವ್ರು. ಕೆಲವು ಸಮಯ ಕೆಲವರು ಜಂಬ ಹೊಡ್ಕೊತಾನೆ ಅಂತ ಹೇಳ್ಬೋದು, ಆದರೂ ಕೂಡ ಧೈರ್ಯವಾಗಿ ಎಲ್ಲರ ಮುಂದೆನೂ ನಾನು ಇಂಥದ್ದು ಮಾಡಿದೆ ಅಂತ ಹೇಳುವಂತಹ ಸ್ವಭಾವ ಅವರಲ್ಲಿ ಇರುತ್ತೆ. ಪ್ರಾಣಿ, ಪಕ್ಷಿ, ಪ್ರಕೃತಿ ಭಾಳ ಇಷ್ಟಪಡೋರು, ಭಾಳ ವೈಲ್ಡ್ ಲೈಫ್ ಫೋಟೋಗ್ರಾಫರ್ಸು, ಈ ಒಂಥರ ಎನ್ವಿರೋನ್ಮೆಂಟಿಸ್ಟು, ಇವರೆಲ್ಲ ಭಾಳ ಜನ ಪುಬ್ಬ ನಕ್ಷತ್ರ ಮೂರನೇ ಪಾದದಲ್ಲಿದ್ದಾರೆ. ಭಾಳ ಜವಾಬ್ದಾರಿ ತೊಗೊಂಡು ಎಲ್ಲ ಕೆಲಸವನ್ನು ಮಾಡೋರಾಗಿರ್ತಾರೆ. ಪೊಲೀಸು, ಲಾಯರು, ಮಿಲಿಟರಿ ಎಲ್ಲದರಲ್ಲೂ ಕೂಡ ಪ್ರತಿಭಾವಂತರು. ಆ ಲೈನ್ನಲ್ಲಿ ಭಾಳ ಹೆಸರು ಪಡೆದಿರ್ತಕ್ಕಂಥವ್ರು ಪುಬ್ಬ ನಕ್ಷತ್ರದವರು ಇರ್ತಾರೆ. Knee problem, ankle problem, back problem ಬರುವ ಸಾಧ್ಯತೆ ಇರೋದ್ರಿಂದ ವ್ಯಾಯಾಮ ಅಗತ್ಯ. ಪುಬ್ಬ ನಕ್ಷತ್ರ ನಾಲ್ಕನೇ ಪಾದದವರು ಸ್ವಲ್ಪ ಯಾಕೋ ಯಾವಾಗಲೂ ಶೋಕದಲ್ಲಿರ್ತಕ್ಕಂಥವ್ರು, ಸ್ವಲ್ಪ ಅಳುಮುರುಕ್ತನ ಅವರಲ್ಲಿರುತ್ತೆ.
ಎಲ್ಲೇ ಸಿಕ್ಬಿಟ್ರು ಕೂಡ ದುಡ್ಡಿನ ವಿಚಾರ, ಆರೋಗ್ಯದ ವಿಚಾರ, ಏನೋ ತೊಂದರೆಗಳನ್ನ ಹೇಳ್ಕೊಳ್ಳೋರಾಗೇ ಇರ್ತಾರೆ. ಸ್ವಲ್ಪ ಮನಸ್ಸು ನೆಮ್ಮದಿಗೋಸ್ಕರ ಅವರು ಯೋಗ ಮಾಡೋದು, ದೇವಸ್ಥಾನಗಳಿಗೆ ಹೋಗೋದು, ಅಥವಾ ಒಳ್ಳೆಯ ಸ್ನೇಹಿತರ ಹತ್ರ ಸಲಹೆ ಪಡೆಯೋದೆಲ್ಲ ಮಾಡಿದ್ರೆ ಇನ್ನು ವಿಶೇಷವಾದಂಥ ಫಲಗಳು ಅವ್ರಿಗೆ ಸಿಗುತ್ತೆ.